ಬರ್ತಾ ಇದ್ದಾನೆ ಬರ್ತಾ ಇದ್ದಾನೆ ಪಾಪ ರಾಹುಲ್ ಬರ್ತಾ ಇದ್ದಾನೆ. ರಾಹುಲ್ ತಗ ಏನಾನ ಮಾಡಿ ಇನ್ನೊಂದು ಐವತ್ತು ಸಾವಿರ ಇಸ್ಕೋಬೇಕು, ಕಿತ್ಕೋಬೇಕು, ಬಿಡಲ್ಲ. ಹ್ಞೂ ಏನಾರಪ್ಪ ರಮ್ಮೆ ಮಸ್ತ್ ದುಡ್ಡು ಇಕ್ಕೊಂಡವ್ರೆ, ಕೊಡ್ಲಾಳು. ಹ್ಞೂ ಒಂದು ಐವತ್ತು ಸಾವಿರ ಕೊಡ್ಲಾಳು ಅಷ್ಟೇ. ಹ್ಞೂ ಇನ್ನೊಂದು ಐವತ್ತು ಸಾವಿರ ಇಸ್ಕೊಂತೀನಿ ಪಾಪ, ಸಾಲದು ಕಣಪ್ಪ, ಊಟ ಅದಕ್ಕೆ ಇತ್ಕೊಂಡು ಮುಗೀತು ಅಂತ ಹೇಳಿ ಹೇಳ್ತೀನಿ. ಮನೆಗೆಲ್ಲ ನಾನೇ ತಂದು ಹಾಕ್ಬೇಕು ಅಂತ ಹೇಳಿ ಇನ್ನೊಂದು ಐವತ್ತು ಸಾವಿರ ಕೊಡಪ್ಪ ಕೊಡ್ತೀವಿ ಅಂತ ಹೇಳಿ ಹೇಳ್ತೀನಿ, ಸಾಲವಾಗಿ ಕೊಡಪ್ಪ ಅಂತ. ಹ್ಞೂ ಏನಾನ ಮಾಡಿ ಇಸ್ಕೋಬೇಕು. ಹ್ಞೂ ಬಾರಪ್ಪ, ಎಲ್ಲಿಗೆ ಹೋಗ್ತಾ ಇದೀಯಾ? ಎಲ್ಲಿ ಹೋಗೋಣ ಚಿಕ್ಕಪ್ಪ, ಎಲ್ಲೂ ಹೋಗ್ತಿರ್ಲಿಲ್ಲ, ಅಂಗಡಿ ತಕೋಗೋಣ. ಅದೇ ರೇಷನ್ ಎಲ್ಲ ಏನೇನ ಖಾಲಿ ಆಗೈತಂತೆ, ಚೆನ್ನಾಗಿ ವ್ಯಾಪಾರ ಆಗುತ್ತೆ, ಎಲ್ಲ ಖಾಲಿ ಆಗೈತೆ, ಏನೋ ತಗೊಂಬ ಅಂತ ಅಮ್ಮಯ್ಯ, ಅದಕ್ಕೆ ಕೇಳ್ಕೊಂಬರೋಣ. ಗಗನ್ ಅಂಗಡಿ ತೆಗಿದ್ಲ, ಅಂಗಡಿ ತಕೋಗೋಣ ಅಂತೇಳಿ ಹೋಗ್ತಿದ್ದೆ. ನೋಡಪ್ಪ ಅಂಗಡಿನೂ ಮಾಡಿಬಿಟ್ರಿ, ಎಲ್ಲ ಮಾಡಿರಪ್ಪ. ಹ್ಞೂ ಇವಾಗ ನಿನ್ನ ಹೆಂಡ್ತಿ ಅಂಗಡಿ ಮಾಡೋಂಥದ್ದು ಏನಿತ್ತು, ಎಲ್ಲರೂ ದುಡಿತಿದ್ರಿ. ಸುಮ್ಮನೆ ಕೂಕಂಡು ಉಂಬದ. ಏ ನೋಡಪ್ಪ ಹುಡ್ಗಿನೂ ಕೆಲ್ಸಕ್ಕೆ ಇಕ್ಕೇರೆ ಎಂಬಲ್ವಿ, ಏನು ಅಂಗಡಿ ಕೊಟ್ರಪ್ಪ ಅಂತ ಸುಮ್ಮನಿರೋದು ಬಿಟ್ಟು. ಏ ಅಮ್ಮಯ್ಯನೇನೆ ಅವಳು ಹಂಗೇ ಕೂಕೊಂಡು ಯಾರೇನು ಮಾಡ್ತಾರೆ, ಎಲ್ಲಿ ನಾನು ಕೆಲ್ಸಕ್ಕೆ ಹೋಗ್ತೀನಿ ಕೆಲ್ಸಕ್ಕೆ ಹೋಗ್ತೀನಿ ಅಂದ್ಲು. ಅದಕ್ಕೆ ಅಮ್ಮ ಏನು ಕೆಲ್ಸಕ್ಕೆ ಹೋಗೋದೇನು ಬೇಡಮ್ಮ ನೀನು, ತೀರಾ ಗೌರ್ಮೆಂಟ್ ಯಾವ್ದಾದ್ರು ಆಗಿದ್ರೆ ಹೋಗ್ಬಂತೆ, ಪ್ರೈವೇಟ್ ಆಗಾದ್ರೆ ಏನು ಬೇಡ, ಸ್ವಲ್ಪ ದಿನ ಸುಮ್ಮನೆ ಅಂಗಡಿ ಮಾಡು, ಮನೆ ಕೆಲಸ ಅದು ಮಾಡ್ಕೊಂಡು ಅಂತೇಳಿ ಅವರೇ ಅತ್ತೆ ಸೊಸೆ ಇಬ್ಬರು ಪ್ಲಾನ್ ಮಾಡ್ಕೊಂಡು ಮಾಡ್ಯವ್ರೆ ಕಣ್ ಚಿಕ್ಕಪ್ಪ.
ನಿಮ್ಮ ಅಮ್ಮಗೆ ಬೋಲತ್ತಿ ಆಸೆ ಹೇಳು. ಹ್ಞೂ ಪಾಪ, ನೀನೇನೇನು ನಿಮ್ಮ ಅಮ್ಮಗೆ ಬೋಲ ಆಸೆ.
ಏನು ಮಾಡ್ತಾಳೆ ಬಿಡ ಅಜ್ಜಿ ಅತ್ಲಾಗೆ, ಮಾಡಿದ್ರು ಮಾಡ್ಲತ್ಲಾಗೆ ಬೇಜಾರು, ಕುತ್ಕೊಂಡಿರೋಕ್ಕಾಗಲ್ಲ, ಏನು ಕೆಲಸ ಇರಲ್ಲ ಅಂತ ಹೇಳಿ ಹೇಳ್ತಿದ್ಲು. ಅದಕ್ಕೆ ಮಾಡಿಕೊಟ್ಟೈತೆ ಅಮ್ಮಯ್ಯ, ಅದಕ್ಕೆ ಹೋಗ್ತಾಯಿದ್ದೆ. ಹ್ಞೂ ಏನು ಚಿಕ್ಕಪ್ಪ ಚೆನ್ನಾಗಾದ್ರ ಆಂಟಿ ಪರವಾಗಿಲ್ವಾ? ಅದೇ ಕೈ ಕಾಲು ಇನ್ನೂ ಆಡ್ಸೋಕ್ಕೆಲ್ಲ ಬರಲ್ಲಪ್ಪ, ಹಿಂಗೆ ಎತ್ತು ಕುಕ್ಕಂತಾಳೆ, ಹಿಂಗೆ ಹೊರಗೆ ಕೆಂಬತ್ತಾಳೆ, ಕೈ ಕಾಲು ಇನ್ನೂ ಅಷ್ಟು ಬರಲ್ಲ. ಹ್ಞೂ ಯಾತು ಬದುಕು ಮಾಡೋಕ್ಕಾಗಲ್ಲಪ್ಪ ಅವಳ್ದು, ಇನ್ನು ಅಷ್ಟೇ ಮುಗೀತು ನಮ್ದು ಕತೆ. ಇನ್ನು ಅದು ಯಾವ್ದು ಆಸ್ಪತ್ರೆಗೆ ಹೇಳಾರಪ್ಪ, ಆಸ್ಪತ್ರೆಗೆ ಕರ್ಕೊಂಡು ಹೋಗೋಣ ಅಂತಿದ್ದೇ ದುಡ್ಡಿಲ್ಲ. ಅಲ್ಲೆಲ್ಲ ಒಂದು ಇಂಜೆಕ್ಷನ್ ಕೊಡ್ತಾರಂತ ಪಾಪ. ಹ್ಞೂ ನಾವು ಇಂಜೆಕ್ಷನ್ ತಗೊಂಡ್ರೆ ಮಾಮೂಲಿ ನಮ್ಮಂಗೆ ನಿಮ್ಮಂಗೆ ಹಂಗಿರ್ತಾರೆ ಮನುಷ್ಯರು, ಹಂಗೆ ಆಗ್ತಾಳೆ. ಅದಕ್ಕೇ ದುಡ್ಡು ಬೇಕಾಗಿತ್ತು ಕಣಪ್ಪ. ಹ್ಞೂ ದುಡ್ಡೇ ಇಲ್ಲ, ಒಂದು ಐವತ್ತು ಸಾವಿರ ಏನಾನ ದುಡ್ಡು ಇದ್ದಿದ್ರೆ ಕೊಡ್ತಿದ್ದೆ. ಹ್ಞೂ ಕೊಡ್ತಿದ್ದೆ ಅದನ್ನೂ. ಹ್ಞೂ ಎಲ್ಲ ಹೇಳವ್ರ ಆಸ್ಪತ್ರೆಗೆ, ಅದಕ್ಕಾಗಿ. ಹ್ಞೂ ಒಂದು ಐವತ್ತು ಸಾವಿರ ಕಣಪ್ಪ. ಹ್ಞೂ ನನಗೇನೇನು ಜಾಸ್ತಿ ಬೇಡ, ಅವಾಗ ಒಂದು ಲಕ್ಷ ಕೊಟ್ಟಿದ್ದೆ, ಇದೊಂದು ಐವತ್ತು ಸಾವಿರ ಕೊಡು ಪಾಪ. ಈಗ ನಿಮ್ಮ ಆಂಟಿ ಕೆಲ್ಸಕ್ಕೆ ಹೋಗಂಗಾಗ್ಬಿಟ್ರೆ ನಾನು ನಿಮ್ಮ ಆಂಟಿ ಇಬ್ಬರೆಲ್ಲ ದುಡ್ದು ಕೊಟ್ಬಿಡ್ತೀವಿ ಪಾಪ ನಿಂದ.
ಒಬ್ಬೊಬ್ರು ಒಂದೊಂದು ಹೇಳ್ತಾರಲ್ಲಪ್ಪ, ಅದಕ್ಕೇನೆ ಎಲ್ಲನ ಕರ್ಕೊಂಡು ಹೋಗಿ ತೋರ್ಸೋಣ ಅಂತ. ಹ್ಞೂ ಒಬ್ಬೊಬ್ರು ಹೇಳಿದ್ದು ಕೇಳಬೇಕಲ್ಲ, ಅದಕ್ಕಾಗಿ ಯಾರಾದರೂ ಚೆನ್ನಾಗಿಲ್ಲ ಅಂದರೆ ಹೇಳ್ತಾರೆ, ಚೆನ್ನಾಗಿದ್ರೆ ಯಾರು ಹೇಳಲ್ಲ. ಚೆನ್ನಾಗಿಲ್ಲ ಅಂದ್ರೆ ಅಲ್ಗೋಗ್ಬೇಕಾಯ್ತು, ಅದು ಮಾಡ್ಬೇಕಾಯ್ತು, ಇದು ಮಾಡ್ಬೇಕಾಯ್ತು ಅಂತ ತಲಕೊಂದೊಂದು ಹೇಳ್ತಿರ್ತಾರೆ ಜನ ಊರನ ಮೇಲೆ.
ದುಡ್ಡು ಇಲ್ಲ ಕಣ್ ಚಿಕ್ಕಪ್ಪ, ಮೊನ್ನೆ ನಮ್ಮ ಅಮ್ಮ ಐತ ಒಂದು ಲಕ್ಷ ರೂಪಾಯಿ ದುಡ್ಡ ಬೈಸ್ಕೊಂಡು ಬೈಸ್ಕೊಂಡು ಇಸ್ಕೊಂಡಂಗಾಯ್ತು. ಹ್ಞೂ ಇಲ್ಲ ಕಣ್ ಚಿಕ್ಕಪ್ಪ, ಹ್ಞೂ ಇದ್ದಿದ್ರೆ ಕೊಡ್ತಿದ್ದೆ. ನೋಡಪ್ಪ ಎಲ್ಲ ಒಂದು ಐವತ್ತು ಸಾವಿರ ಕೊಡು, ಕೊಡ್ತೀನಿ, ನಾನೇನು ಇದು ಮಾಡೋಕ್ಕೋಗಲ್ಲ ಕಣಪ್ಪ. ಹ್ಞೂ ಈಗ ನನಗೂ ಯಾರು ತಗೋಣ ಇಸ್ಕೊಂಡ್ರೆ ಕೊಡಬೇಕು ಅಂಬೋದೇ ಇರೋದು. ಈಗ ನೀನು ಕಷ್ಟಪಟ್ಟು ದುಡ್ದಿರ್ತೀಯ, ನೀವು ಎಲ್ಲರೂ ಕಷ್ಟಪಟ್ಟು ದುಡ್ದಿರ್ತಾರೆ. ಕಷ್ಟಪಟ್ಟು ದುಡ್ದಿರೋ ದುಡ್ಡು ಯಾರಿಗೇ ಆಗಲಿ ಪುಕ್ಸಟ್ಟೆ ಸುಮ್ಮನೆ ಒಬ್ರಿಗೆ ಕೊಡಬೇಕಂದ್ರೆ ಯಾರಿಗೂ ಇಷ್ಟ ಆಗಲ್ಲ. ಹ್ಞೂ ಅದಕ್ಕೇ ನಾನು ಇದ್ದಿದ್ದಂಗೆ ಹೇಳ್ತಾ ಇದ್ದೀನಿ, ಕೊಡ್ತೀನಿ ಕಣಪ್ಪ. ಹ್ಞೂ ನಾನು ಕೊಡೋ ಜವಾಬ್ದಾರಿ ನಂದು, ಕೊಡ್ತೀನಿ ನಾನು. ಹ್ಞೂ ಕೊಡ್ತೀನಿ ನಾನು, ಕೊಡಬೇಕು ಅಂತ ಅಂದ್ಕೊಂಡ್ರೆ ಕೊಟ್ಟೆ ಕೊಡ್ತೀನಿ ನಾನು ಹಂಗೆ. ಹ್ಞೂ ನಾನು ಆ ಥರ ಮನುಷ್ಯ ಕಣಪ್ಪ, ನಾನು ಯಾವತ್ತೇ ಆಗಲಿ ನಾನು ಇದು ಮಾಡೋಕೆ ಹೋಗಲ್ಲ. ಸರಿ ಆಯಿತು ಚಿಕ್ಕಪ್ಪ, ಈಗ ನೋಡ್ತೀನಿ. ಹ್ಞೂ ಎಲ್ಲಾದರೂ ಅಡ್ಜಸ್ಟ್ ಆದರೆ ಕೊಡ್ತೀನಿ, ಇಲ್ಲ ಅಂತಂದರೆ ಇಲ್ಲ. ಹ್ಞೂ ಇನ್ನೇನು ಮಾಡೋಕ್ಕಾಗುತ್ತೆ ಹೇಳು. ಹಾಂ ಕೊಡಲ್ವಾ ಚೇತು ಅಣ್ಣ? ಅವ್ನು ಎಲ್ಲಿ ಕೊಡ್ತಾನೆ ಬಿಡಪ್ಪ. ಹ್ಞೂ ಅವನು ಕೇಳೋದಕ್ಕೆ ನಾನು ಸುಮ್ಮನಿರೋದಾಸೆ. ನಿನ್ನಂಥ ಮಗಿರ್ಬೇಕು ಕಣಪ್ಪ ಇದ್ದರೆ ದೇವ್ರಾಣೆಗೂ ಭಾಳ ಒಳ್ಳೆ ನೀನು, ನಿನ್ನಂತಾನೆ ಇರ್ಬೇಕು ಪಾಪ. ಸುಮ್ಮನೆ ನೀನೇನೆ ಈಗ ನಮ್ಮ ಮನೆಯೆಲ್ಲ ನೀನೇ ತಗೊಬಿಡಪ್ಪ, ನೀನೇ ನಮ್ಮ ಮಗ ಆಗ್ಬಿಡು. ಹ್ಞೂ ನಮ್ಮ ಮಗ ಅಂತ ನೀನೇ ಒಪ್ಕೊಂತೀವಿ. ಅವ್ನು ಯಾವ ಥರ ಅಮ್ಮ ಇನ್ನು ಬಂದು ನೋಡಲ್ಲ ಏನಿಲ್ಲ. ಎತ್ತಿ ಇಳಿಸೋದು ಯಾತು ಮಾಡಲ್ಲ, ನಾನು ಒಬ್ಬನೇ ಪಾಟ್ ಬಿಡ್ಬೇಕು ಹೋಗಿ. ನಾನು ನನ್ನ ಮಗ ಯಾತು ಮಾಡಲ್ಲ ಕಣಪ್ಪ. ಅವ್ರೇನಂತಾರು ಆಗ್ಯವ್ರೇ. ಥು, ನಾನು ಅಣ್ಣಗೆ ಹೇಳ್ತೀನಿ ಹೋಗೋಣ ನೋಡ್ಬೇಕು, ನೀನು ನೋಡ್ದಲ್ಲೇ ಯಾರು ನೋಡ್ತಾರೆ ಅಂತ ಹೇಳಿ ಎಷ್ಟು ಹೇಳಿದ್ರು ಅರ್ಥನೇ ಆಗಲ್ಲ ಅಣ್ಣಗೆ. ಮ ಅರ್ಥ ಮಾಡ್ಕೊಂಬರ್ಗಾದ್ರೆ ಹೇಳ್ಬೋದು, ಅರ್ಥ ಮಾಡ್ಕೊಂಬಿಲ್ದ್ರಿಗೆ ಎಷ್ಟು ಹೇಳಿದ್ರು ಅಷ್ಟೇ ಕಣಪ್ಪ. ನಾವು ಅಲ್ಲಿ ಬಿಟ್ಟು ಹಾಕಿದೀವಿ, ನಾವು ಅಲ್ಲಿ ಮಕ್ಕಳು ಇಲ್ಲ ಅಂತ ತಿಳ್ಕೊಂಡಿದ್ದೀವಿ. ಈಗ ನಿನ್ನಂತ ಇರೋದಕ್ಕೆ ನಮಗೇನೋ ಬಿಡತ್ತ ನನ್ನ ಮಗ ಅಂತಲೇ ಅನ್ಕೊಂತೀನಿ ನಾನು ನಿನ್ನ. ಹಾಂ ನಿಜವಾಗ್ಲೂ ಕಣಪ್ಪ, ನಿನ್ನಂಥ ಮನ್ಸಿರೋ ಅಂಥವ್ರು ಒಳ್ಳೆ ಹುಡ್ಗ ಮಕ್ಳಿರ್ಬೇಕು. ಏ ಅಣ್ಣನ ಬುದ್ಧಿ ಏನು ಇವಾಗ ಬೇರೆ ಮನೆ ಮಾಡ್ಕೊಂಡು ಬೇರೆ ಐತೆ. ಹ್ಞೂ ನೋಡು, ಬಂದು ಇಲ್ಲಿ ಮನೆ ಐತೆ, ಇರ್ಬೋದಾಗಿತ್ತು ಆರಾಮಾಗಿ. ಹಂಗೆ ಹಿಂಗೆ ಯಾತೆ ಹುಟ್ಟಿಸ್ಕೊಂಡು ಮಾತಾಡ್ತಾರತ್ತ ಹೇಳತ್ತ ಜನಗಳ ಬುದ್ಧಿ ಒಬ್ಬೊಬ್ರದ್ದು ಒಂದೊಂದು ಥರ.
ಒಬ್ಬೊಬ್ರದ್ದು ಒಂದೊಂದು ಥರ ಅಂತ ಏನು ಹೇಳ್ತೀಯಪ್ಪ ಪಾಪ. ಅಯ್ಯೋ ಈಗಿನ ಜನ ಸರಿ ಇಲ್ಲ. ಹ್ಞೂ ಇನ್ನೊಂದು ಐವತ್ತು ಸಾವಿರ ಒಂದು ಕೊಡು, ಕೊಡ್ತಾನೆ ನಿಮ್ಮ ಚಿಕ್ಕಪ್ಪೇನು. ಹ್ಞೂ ಒಂದು ಐವತ್ತು ಸಾವಿರ ಎಲ್ಲ ಅಡ್ಜಸ್ಟ್ ಮಾಡ್ಕೊಂಡು ಕೊಡಪ್ಪತ್ತ. ಹ್ಞೂ ನಿಮ್ಮ ಅಮ್ಮ ಇತ್ತಾಗ ಯಾತಕನ ಒಂದು ಸುಳ್ಳು ಹೇಳಿ ಇಸ್ಕ.
ಏ ಅಮ್ಮಯ್ಯ ನೂರೆಂಟು ಪ್ರಶ್ನೆ ಮಾಡುತ್ತೆ. ಹ್ಞೂ ಮೊನ್ನೆ ಸಂಬಳ ಬಂತು ಕೊಟ್ಟೆ, ನೇ ಮೊನ್ನೆ ನಿಮ್ಗೆ ಒಂದು ಲಕ್ಷ ಕೊಟ್ಟಿದ್ನಲ್ಲ ಅದಕ್ಕೇನೆ ಲಕ್ಷ ಬೇರೆ ಕೊಟ್ಟೈತೀಯಾ ಅಂತ ಹೇಳಿ ಗೊಣ ಗೊಣ ಅಂಬು ತಿರ್ಗಾ ಅಂತೇಳಿ ನಾನು ಯಾಕೆ ಇಕ್ಕೆಮಲ್ಲ ಈಗ ನನ್ನ ಕರೆನ್ಸಿಗೋ ನನ್ನ ಖರ್ಚಿಗಂತ ಇಕ್ಕೆಂಬ್ತೀನಿ, ಬೇಕಾದಾಗ ಇಸ್ಕೊಂಬ್ತೀನಿ ಅಷ್ಟೇ. ಅಪ್ಪ ಇಂತಾಗಲಿ ಅಮ್ಮ ಇಂತಾಗಲಿ. ಈಗ ನೀನು ಯಾತಕ್ಕೆ ಸಂಬಳ ಕೊಡ್ತೀಯ? ನೀನು ಮದುವೆ ಆಗಿ ಹೆಂಡ್ತಿ ಬಂದ್ರೂ ನಿಮ್ಮ ಅಮ್ಮನ ಕೈಗೆ ಯಾಕೆ ಸಂಬಳ ಕೊಡ್ತೀಯ ತಗೊಂಡೋಗಿ? ಹಾಂ ನೀನು ಯಾಕೆ ಸಂಬಳ ಕೊಡ್ತೀಯ ಅಂತ ನೀನು ತಗೊಂಡೋಗಿ ಕೊಡಬಾರ್ದು. ಹ್ಞೂ ತಗೊಂಡೋಗಿ ಕೊಟ್ರೇ ಸದ್ರ ತಗೊಂಬೋದು. ನೀನು ಇನ್ಮೇಲೆ ನಿನ್ನ ಸಂಬಳ ನೀನು ಇಕ್ಕೆ ಮತ್ಕಲ್ ಯಾವ ದೊಡ್ಡನಾದ್ಮೇಲೂ ಹೆಂಡ್ತಿ ಮದುವೆ ಮದುವೆ ಆಗಿ ಹೆಂಡ್ತಿ ಬಂದ್ರೂ ನಿಮ್ಮ ಅಪ್ಪನ ಕೈಗೆ ನಿಮ್ಮ ಅಮ್ಮನ ಕೈಗೆ ಯಾಕೆ ಸಂಬಳ ಕೊಡ್ತೀಯ? ಕೊಡಬಾರ್ದು. ಹ್ಞೂ ಅವ್ರವ್ರದ್ದು ಆಮೇಲೆ ಅವ್ರವ್ರ ದುಡಿಮೆ ಅವ್ರವ್ರು ಇಕ್ಕೆಂಬ್ತಾರೆ. ಹ್ಞೂ ಕೊಟ್ಟರೆ ಒಂಥರ ಇದು ಅವ್ರನ್ನ ಆಗ್ಲೆಲ್ಲ ಕೈ ಒಡ್ಡಿ ಬೇಡಬೇಕಾಗುತ್ತೆ. ಯಾಕೆ ಕೊಡೋಕೆ ಹೋಗ್ತೀನಿ? ನಿನ್ನ ಪಾಡಿಗೆ ನೀನು ಇಕ್ಯ, ನೀನು ಖರ್ಚು ಮಾಡಬೇಡ, ನಿನ್ನ ಅಕೌಂಟ್ನಾಗ ನೀನು ಇಕ್ಯ, ನಾನು ಕೊಡಲ್ಲ ಅಂತ ಹೇಳು. ಅಯ್ಯೋ ಆಲೇ ಕೊಟ್ಟಿದ್ದೀವಲ್ಲ ಚಿಕ್ಕಪ್ಪ, ಮೊದಲಿಂದಲೂ ಕೊಟ್ಟು ಕೊಟ್ಟು ಕಲಿಸಿದ್ದೀವಿ, ಕೊಡಲಿಲ್ಲ ಅಂದರೆ ಕೊಡಲ್ಲ ಕೊಡಲ್ಲ ಕೊಡಲ್ಲ, ದುಡ್ಡು ಕೊಡಲ್ಲ ನಮಗೆ, ದುಡ್ಡು ಕೊಡಲ್ಲ ಅಂತ ಹೆಂಗೆ ಆಡ್ತಿರ್ತಾರೆ. ಅದಕ್ಕಾಗಿ ಕೊಟ್ಟು ಕಲ್ಸಿದ ಮೇಲೆ ಕೊಡ್ಬೇಕಲ್ಲ ಚಿಕ್ಕಪ್ಪ. ಹ್ಞೂ ನಮ್ಮ ಕೈಗೆ ಒಂದು ರೂಪಾಯಿ ಬಿಡೋದಿಲ್ಲ, ನಮ್ಮಮ್ಮ ಎಲ್ಲ ಬಿಡಿಸ್ಕೊಂಡು ಕೊಡು ಎಲ್ಲ ಬಿಡಿಸ್ಕೊಂಡು ಕೊಡು ಅಂತೈತೆ. ಹ್ಞೂ ಒಂದು ಸಾವಿರ ರೂಪಾಯಿ ಬಿಟ್ಟು ಹಾಕೊಂಡು ನೀನೆಲ್ಲ ಬಿಡಿಸ್ಕೊಂಡು ಕೊಡು ಅಂತೈತೆ. ಹ್ಞೂ ಏನು ಮಾಡೋಣ ಅತ್ಲಾಗೆ ಹಿಂಗೆ ನಮ್ಮ ಖರ್ಚಿಗಂತ ಇಕ್ಕೆಮಕ್ಕೂ ಬೇಡ ಬೇಡ ನಿನ್ಗೇನೈತೆ ಏನು ತರಂಗಿದ್ಯಾ ಅಂತೈತಿ, ಏನು ಒಂದು ರೂಪಾಯಿನೂ ಬಿಡಲ್ಲ.
ಕೊಡಬೇಡ ಪಾಪ, ಯಾಕೆ ಕೊಡ್ತೀನಿ? ನೀನು ದೊಡ್ಡನಾಗಿದ್ಯಾ ಆಲೇನೆ, ದೊಡ್ಡನಾದ್ಮೇಲೆ ಯಾಕೆ ಕೊಡ್ತೀಯಳು? ಯಾರು ಕೊಡಲ್ಲಪ್ಪ, ನೀನಾಗತಿ ಕೊಡ್ತೀಯ. ಈಗ ನೀನು ಆಲೇನೆ ಇನ್ನೊಂದು ಎರಡು ದಿನ ಹೋದರೆ ಮಕ್ಕಳು ಆಗ್ತಾವೆ ನಿನಗೆ. ಹ್ಞೂ ಈಗೇನು ನೀನು ಯಾಕೆ ಕೊಡ್ತೀವಿ? ಒಬ್ಬನೇ ಮಗ ಆದರೂ ಕೊಡಲ್ಲ ಕಣಪ್ಪ ಯಾರು. ನೀನೇನು ಅನ್ಕೊಂಡಿದ್ಯಾ, ಒಬ್ಬ ಮಗ ಬಿಡು ಯಾರೂ ಇಲ್ಲ ಮತ್ತು ಇನ್ನೊಬ್ರಿಲ್ಲ ಮತ್ತೊಬ್ರಿಲ್ಲ ಅಂತ ಅನ್ಕೊಂಡಿದ್ಯ. ಏನು ಮಾಡೋಣ ಈಗ, ಯಾವಾಗ ಏನಾಗುತ್ತೆ ಅಂತ ಏನೋ ನೋಡಿಲ್ಲ. ಹಾಂ, ಏನಾಗ್ಬೋದು ಯಾರು ಕಂಡವ್ರೆ, ಅದಕ್ಕಾಗಿ.
ನಾನು ಅದೇ ಇನ್ಯಾರಿಗೆ ಮಾಡ್ತಾರೆ ನಮ್ಮ ಅಪ್ಪ ನಮ್ಮ ಅಮ್ಮಯ್ಯ, ನಾನು ಇರೋ ನಬ್ಬಲ್ಲೇ ನಮಗೆ ಕೊಡೋದು. ಯಾಕೆ ಸುಮ್ಮನೆ ಅವ್ರ ಮೇಲೆ ನಾನು ಹಿಂಗೆಲ್ಲ ಮಾತಾಡಬೇಕು, ಯಾಕೆ ಹಿಂಗೆಲ್ಲ ಮಾತಾಡಬೇಕು, ಹಿಂಗೆಲ್ಲ ಮಾತಾಡಬಾರ್ದು ಅಂಬ ಒಂದು ಕಾರಣಕ್ಕೋಸ್ಕರ ನಾನು ಅದಕ್ಕೆ ಏನು ಮಾತಾಡೋಕೆ ಹೋಗಲ್ಲ. ಹ್ಞೂ ಏನಾಗಿದ್ದಾಗಲಿ ಹೋಗಿದ್ದು ಹೋಗಲಿ ಅಂತೇಳಿ ನಾನು ಅದಕ್ಕೆ ಯಾತ ಮಾತಾಡೋಕೆ ಹೋಗಲ್ಲ. ಯಾವ ಥರ ಮಾತಾಡಿದ್ರೆ ಜಗಳ ಜಗಳ ಅಂತಂದರೆ ಆಗಲ್ಲ. ಏ ಬಿಡತ್ಲಾಗ ಯಾವ ಜಗಳ ಮಾಡ್ಕೊಂಡು ಏನಾಗಬೇಕಾಗೈತೆ ಅನ್ಸುತ್ತೆ ನನಗೆ. ಹಂಗಲ್ಲ ಪಾಪ, ನೀನು ಸುಮ್ಮನೆ ನೀನು ದೊಡ್ಡ ಅಮ್ಮ ಯಾರು ಕೊಡ್ತಾರಮ್ಮ, ನಾನು ದೊಡ್ಡನಾಗಿದ್ದೀನಿ, ಹಿಂಗೆ ದೊಡ್ಡನಾದ್ಮೇಲೆ ನಾನು ಹೆಂಗೆ ಕೊಡೋಕ್ಕಾಗುತ್ತೆ ಹೇಳು ಸಂಬಳನ, ಕೊಡೋಕ್ಕಾಗಲ್ಲ ಕಣಮ್ಮ ಅಂತ ಮುಂದಿನ ತಿಂಗಳಿಂದ ಒಂದು ರೂಪಾಯಿ ಕೊಡಬೇಡ, ನಿನ್ನ ಅಕೌಂಟ್ನಾಗ ಇಕ್ಕೆ, ನಿನಗೆ ಬೇಕಾದಂಗೆ ನೀನು ಕೇಳ್ಬೋದು. ಇವಾಗ ಯಾರನ್ನ ಏನು ತಗುತ್ತೆ ನಿನ್ನ ನೆಂಟ್ರ ಮುಂದೆ ನಮ್ಮ ಅಮ್ಮನ ಕೇಳಬೇಕು, ನಮ್ಮ ಅಮ್ಮನ ತಗೈತೆ ಅಂತಂದರೆ ಅಯ್ಯೋ ಇವ್ನಿಗೇನು ಬೆಲೆ ಇಲ್ವೇ, ಇವನು ಏನು ದುಡಿದ್ರು ಎಲ್ಲರ ಅಮ್ಮನ ಕೈಗೆ ತಗೊಂಡೋಗಿ ಕೊಡ್ತಾನೆ ಅಂತೇಳಿ ನಾಳೆ ಹೊತ್ನಾಗ ಗಗನರ ಅಪ್ಪಯ್ಯ ಅಮ್ಮಯ್ಯ ಯಾರಾದರೂ ಅವ್ರ ಅಣ್ಣ ಇರೋ ಅವ್ರ ತಮ್ಮನ ಯಾರೋ ತವ್ರ ಮನೆಗಳಾರು ಯಾರಾದರೂ ಬಂದಾಗ ಏನು ಅನ್ಕೊಂತಾರೆ, ಹ್ಞೂ ಇವ್ನಿಗೆ ಬೆಲೆ ಇಲ್ವೇನೋ ನೋಡು, ಎಲ್ಲ ಅಮ್ಮನ ಕೈ ಕೊಡ್ತೀನಿ ಅಮ್ಮನ ಕೈ ಕೊಡ್ತೀನಿ ಅಂತಾನೆ ಅಂತ ಬೈಕೆಂಬ್ತಾರೆ. ಅದಕ್ಕೆ ಮತ್ತೆ ನೀನು ನೀನು ನಿನ್ನ ದುಡಿಮೆ ನಿನ್ನ ತಗಿರಲಿ, ಹ್ಞೂ ನೀನು ಇಕ್ಕೆ ಸುಮ್ಮನೆ ಒಟ್ಟು ತಲೆ ಕೆಡಿಸ್ಕೊಂಬಕ್ಕೆ ಹೋಗಬೇಡ. ಸರಿ ಆಯ್ತು ಚಿಕ್ಕಪ್ಪ, ಮುಂದಿನ ತಿಂಗಳಿಂದ ನೋಡೋಣ ಅದೆಲ್ಲ ಹಂಗಂತೀನಿ, ನಮ್ಮ ದುಡಿಮೆ ನಾನು ಇಕ್ಕೆಂಬ್ತೀನಿ ಕಣಮ್ಮ ಅಂತೇಳಿ ಹೇಳ್ತೀನಿ. ಅವ್ರು ಬರೀ ಸಾಲ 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 ಸಾಲ, ಹ್ಞೂ ಸಾಲ ಮಾಡ್ಕೊಂಡಿದ್ದೆ ಕಣಪ್ಪ, ಹೊಲ ತಗೊಂಡಿದ್ದೀವಿ, ಹೊಲ್ದಾಗ ಅಡಿಕೆ ಗಿಡ ಇಕ್ಕಿದ್ದೀವಿ, ಬಂಡವಾಳ ಹಾಕಿದ್ದೀವಿ, ನಿನಗಾಗಿನೇ ಮಾಡೋದು, ನೀನು ಕೊಡಲಿಲ್ಲ ಅಂದರೆ ಹೆಂಗಾಗುತ್ತೆ, ಹಿಂಗೆ ಹಿಂಗೆ ಅಂತ ಗೊಣ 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 ಅಂತಿರ್ತಾರೆ. ಏ ಅಂದರು ಅಂತಾರೆ, ಅಂಬತ್ಕೆಲ್ಲ ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ಬೇಡ ನೀನು, ಆಗಿದ್ದಾಗಲಿ ಹೋಗಿದ್ದೋಗ್ಲಿ.
ನೋಡೋದಲ್ಲ ವೀಕ್ಷಕರ, ಹೆಂಗೆ ಹೇಳ್ಕೊಡ್ತಾ ಇದ್ದಾರೆ. ಹಿಂಗೆ ತಂದಿಕ್ಕದು. ಎಷ್ಟು ತಾಯಿ ಮಕ್ಕಳು ಚೆನ್ನಾಗಿದ್ದಾರೆ ಅಂದರೆ ಹಿಂಗೆ ತಂದಿಕ್ತಾರೆ.
ಹ್ಞೂ ಯಾ ಅಂಬದಕ್ಕೆಲ್ಲ ನೀನು ಯಾಕೆ ತಲೆ ಕೆಡಿಸ್ಕೊಂತೇಳು, ಹೆಂಗಿದ್ರು ಮಾತಾಡ್ತಾರೆ.
ಹ್ಞೂ, ನಿಮ್ಮ ಅಮ್ಮಗೆ ಯಾಕೆ ಕೊಡ್ತೀಯಾ, ನಿಮ್ಮ ಅಪ್ಪ ಯಾಕೆ ಕೊಡ್ತೀಯಾ ಅಂತೇಳಿ ನೋಡಿ ಸಹಿಸ್ಕೊಂಬಕ್ಕಾಗಲ್ವಲ್ಲ.
ಹ್ಞೂ ನೀನು ಹ್ಞೂ ಇಲ್ಲ ಕಾಣ, ನೀವು ಬರೀ ಸಾಲ ಅಂತಲೇ ಹೇಳೋದು ನಿಮ್ಮ ಅಪ್ಪ ನಿಮ್ಮ ಅಮ್ಮಯ್ಯ.
ಅದಕ್ಕೆ ನೋಡ್ತಾ ಇರ್ರಿ, ನೀನು ಆಗ್ಬೋದಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ.
ಹ್ಞೂ ಮಸ್ತಾಗಿದ್ರೂ ಸಾಲ ಅಂತಲೇ ಹೇಳೋದು.
ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿ.
ಹಾಂ ಯಾಕಂದರೆ ನೀನು ದುಡಿಲಿ ಮತ್ತು ಕೆಲ್ಸಕ್ಕೆ ಹೋಗ್ದಂಗೆ ಮನೆ ಕುಕ್ಕಂತಾನೆ ಅಂಬ ಒಂದು ಕಾರಣಕ್ಕೋಸ್ಕರ ಈ ರೀತಿ ಹೇಳ್ತಾರೆ ಅಷ್ಟೇ.
ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.
ಹ್ಞೂ ಬೇರೆ ಇನ್ನೇನಿಲ್ಲ. ಸರಿ ಆಯ್ತು ಹೇಳಪ್ಪ. ಹ್ಞೂ ಇನ್ನೇನು ಎಲ್ಲ ನೋಡಿ ಅಡ್ಜಸ್ಟ್ ಮಾಡ್ಕೊಂಡು ಕೊಡು.